ನಮಸ್ಕಾರ ಫ್ರೆಂಡ್ಸ್, ಶಾಂತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನಲ್ನ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ ಪ್ಲೀಸ್. ರೈತರನ್ನ ಬೆಳೆಸಬೇಕು. ನೋಡಿ, ಇದು ನಮ್ಮದೇ ಅಡಿಕೆ ತೋಟ. ತೋಟ ಎಲ್ಲ ಅಷ್ಟು ಮಣ್ಣ ಬರ್ತಾಯಿದೆ ಎಲೆಗಳು, ಎಲೆ ಚುಕ್ಕೆ ರೋಗ ಅಂತ ಹೇಳ್ತಾರಲ್ಲ ನೋಡಿ, ಈ ಥರ ಎಲೆ ಚುಕ್ಕೆ ರೋಗ ಬರ್ತಾಯಿದೆ ನೋಡಿ. ಎಲೆ ಚುಕ್ಕೆ ರೋಗ ಥರ ಸಣ್ಣ ಸಣ್ಣ ಸುಕ್ಕಿ ಥರನೇ ಆಗ್ತಾಯಿದೆ ನೋಡಿ, ಅರ್ಶಿನ ಮಣ್ಣಕ್ಕೆ ಬರ್ತಾಯಿದೆ. ಆಮೇಲೆ ನೋಡಿ ಗಿಡ ಯಾವ ಥರ ಆಗಿದೆ ಅಂತ. ಇದು ಯಾವ ರೋಗ ಅಂತಲೇ ಗೊತ್ತಾಗಿಲ್ಲ, ಒಟ್ಟು ಅರ್ಶಿನ ಮಣ್ಣದ ರೋಗ ಅನ್ನೋದು ಮಾತ್ರ ಗೊತ್ತು, ಎಲೆ ಚುಕ್ಕೆ ರೋಗ ಅಂತ. ಕಮೆಂಟ್ ಮಾಡಿ. ಒಂದೇ ಗಿಡದಾಗಲ್ಲ, ಎಲ್ಲ ಗಿಡದಾಗೂ ಅದೇ ರೀತಿಯೇ ಆಗಿದೆ ಫ್ರೆಂಡ್ಸ್. ಇದಕ್ಕೆ ಏನಾಗಿದೆ ಅನ್ನೋದೇ ಗೊತ್ತಾಗ್ತಿಲ್ಲ ರೋಗಕ್ಕೆ. ಬಿಸಿಲೂ ಜಂಗೆ ಇದೆ, ನೀರು ಮತ್ತು ಸ್ವಲ್ಪ ದಿನ ನೀರು ಕೊಡ್ತಾ ಇದ್ದೀವಿ, ಟ್ರಿಪ್ ಲೈನ್ ಮಾಡಿಸಿದ್ದೀವಿ. ದಿನ ಒಂದು ಸೈಡಿಗೆ ಒಂದು ಸೈಡು ತಿರ್ತಾ ಇದೀವಿ ನೀರು, ಆದರೂ ಗಿಡ ಈ ಥರ ಆಗಿದೆ ಫ್ರೆಂಡ್ಸ್. ನೋಡಿ, ಟ್ರಿಪ್ ಲೈನು ಮಾಡಿಸಿದ್ದೀವಿ, ಹನಿ ನೀರಾವರಿ ಮಾಡಿಸಿದ್ದೀವಿ, ಬೋರ್ ಹೊಡೆಯುತ್ತೆ ಇದೆ. ಹೊಲ ಬಿಸಿಲು ಟೈಮ್ ಅಂತ ಹೊಲ ಹೊಡ್ಸಿಲ್ಲ, ಹುಲ್ಲು ಹಾಗೇ ಇದೆ ಫ್ರೆಂಡ್ಸ್. ನೋಡಿ ಯಾವ ಥರ ಅರ್ಶಿನ ಮಣ್ಣ ಆಗ್ತಾಯಿದೆ ಗಿಡಗಳು ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಅರ್ಶಿನ ಮಣ್ಣ ಆಗ್ತಾಯಿದೆ, ಎಲ್ಲ ಗಿಡಗಳು ಅದೇ ಥರನೇ ಆಗ್ತಾಯಿದೆ ಫ್ರೆಂಡ್ಸ್. ಏನು ಬಿಸಿಲಿಂದನೋ ರೋಗನೋ ಒಂದು ಗೊತ್ತಾಗ್ತಿಲ್ಲ. ಔಷಧಿನೂ ಸಿಂಪರಣೆ ಮಾಡಿದ್ದೀವಿ ಫ್ರೆಂಡ್ಸ್. ಇವಾಗಿನ್ನೂ ಒಂಬಳೆ ಹೊಡಿತಾ ಇರೋದು ನೋಡಿ ಫ್ರೆಂಡ್ಸ್. ಬಿಸಿಲಿನ ತಾಪಕ್ಕೆ ನೋಡಿ ಯಾವ ರೀತಿ ಆಗ್ತಾಯಿದೆ ನೋಡಿ, ಯಾವ ಥರ ಕಪ್ಪಾಗ್ತಿದೆ ಇಲ್ಲಿ ನೋಡಿ, ಯಾವ ಥರ ಇದು ರೋಗನೋ ಏನು ಒಂದು ಗೊತ್ತಾಗ್ತಿಲ್ಲ ನೋಡಿ, ಈ ಥರ ಎಲ್ಲ ಆಗ್ತಾಯಿದೆ ಇದು. ಪ್ರತಿಯೊಂದು ಗಿಡಕ್ಕೂ ಹಾಗೆ ಆಗ್ತಾಯಿದೆ. ನೀರು ಚೆನ್ನಾಗಿ ಕೊಡಿಸ್ತಾ ಇದ್ದೀವಿ, ಕೂಲರ್ ಹಚ್ಚಿದ್ದೀವಿ, ನಾವು ಬಂದು ಕೊಡ್ತಾ ಇದ್ದೀವಿ ನೋಡಿ. ಎಲೆ ಚುಕ್ಕೆ ರೋಗ ಇನ್ನೂ ಮೊನ್ನೆ ಇನ್ನು ವಾರ ಸಹಿತ ಆಗಿಲ್ಲ ಔಷಧಿ ಹೊಡೆದು ಫ್ರೆಂಡ್ಸ್, ಆದರೆ ಒಂದು ಸ್ವಲ್ಪ ಕಂಟ್ರೋಲು ಸಹ ಬಂದಿಲ್ಲ. ಗಿಡದ ಎಲೆಗಳು ಸಹ ಆ ಥರ ಆಗಿಬಿಟ್ಟಿದೆ ಬಿಸಿಲಿಗೆ ತಾಪ ನೋಡಿ ಫ್ರೆಂಡ್ಸ್. ಅಷ್ಟು ಬಿಸಿಲು ದಾವಣಗೆರೆ ಸೈಡು ಸುರಿತಾ ಇದೆ.
ನೋಡಿ ಇಲ್ಲ ಹೆಂಗಾಗ್ಬಿಟ್ಟಿದೆ ಅಂತ ಗಿಡಗಳು ನೋಡೋಕ್ಕೆ ತುಂಬಾ ಬೇಜಾರಾಗ್ತಿದೆ. ಒಂಬಳೆ ಈ ವರ್ಷ ಒಂಬಳೆ ಹೊಡೆದಿದೆ ಫ್ರೆಂಡ್ಸ್. ಆ ಗಿಡನೇ ಈ ಥರ ಆಗಿದೆ ಅಂದರೆ ಎಷ್ಟು ಬೇಜಾರಾಗೈತೆ. 7-8 ವರ್ಷ ಗಿಡ ಸಾಕಿ 2 ಸತಿ ಇನ್ನೂ ಔಷಧಿ ಹೊಡೆದಿದ್ದೀವಿ ಫ್ರೆಂಡ್ಸ್, ಕಂಟ್ರೋಲಿಗಾಗಲಿ ಅಂತ. ಆದರೂ ಈ ಥರ ಕಂಟ್ರೋಲ್ ಆಗ್ತಾಯಿಲ್ಲ ನೋಡಿ. ಎಲೆ ಚುಕ್ಕೆ ರೋಗ, ಅರಿಶಿನ ಮಣ್ಣು ಎಲೆ, ಕಪ್ಪು ಬಡ್ಡೆ, ಸುಣ್ಣನೂ ಬಳಸಿದ್ದೀವಿ ನೋಡಿ. ಯಾವ ಥರ ಗಿಡಗಳು ಬತ್ತುತ್ತಾ ಇದ್ದಾವೆ, ಗಿಡಗಳು ಸಹ ಬತ್ತುತ್ತಾ ಇದ್ದಾವೆ ಅಂತ. ಅಡಿಕೆಗೆ ತೋಟ ಮಾಡೋದಂದರೆ ಸುಮ್ಮನೆ ಸುಮ್ಮನೆ ಅಲ್ಲ, ಅದು ಶ್ರಮನೂ ಹಾಗೇ ಇದೆ ನೋಡಿ ಫ್ರೆಂಡ್ಸ್. ಹನಿ ನೀರು ಹೋಯ್ತು ಯಾವ ಯಾವ ಥರ ಇದೆ ಅಂತ ಗಿಡದ್ದು. ಆದರೂ ಗಿಡ ಬತ್ತುತ್ತಾ ಇದೆ, ಅರಿಶಿನ ಮಣ್ಣಕ್ಕೆ ಆಗ್ತಾಯಿದೆ. ಏನು ಅಂತಲೇ ಗೊತ್ತಾಗ್ತಿಲ್ಲ ಈ ತೋಟದಾಗೆ. ತಿಪ್ಪೆ ಗೊಬ್ಬರ ಕೊಟ್ಟಗಳು ಚೆನ್ನಾಗಿದ್ವು, 2 ತಿಂಗಳು ಭಾಳ ಚೆನ್ನಾಗಿದ್ವು. ನೀರು ಸಹ ಚೆನ್ನಾಗೇ ಕೊಡ್ತಿದ್ವಿ, ತಿಪ್ಪೆ ಗೊಬ್ಬರ ಕೊಟ್ಟಿದ್ದೀವಿ ಅಂತ. ನೋಡಿ ಯಾವ ಥರ ಟ್ಯಾಕ್ ಆಗ್ತಾಯಿದೆ, ಕರ್ರಗಾಗ್ತಿದೆ ನೋಡಿ, ಕಪ್ಪಾಗ್ತಿದೆ ನೋಡಿ ಯಾವ ಥರ ಆಗ್ತಾಯಿದೆ. ಎಲೆ ಚುಕ್ಕೆ ರೋಗನೋ, ಅರಿಶಿನ ರೋಗನೋ, ಅದು ಇನ್ಯಾವುದೋ ರೋಗನೋ, ಏನೇನೋ ಹೇಳ್ತಾರೆ, ಆದರೆ ಒಂದು ಗೊತ್ತಾಗಂಗಿಲ್ಲ. ಎಲ್ಲ ಗಿಡಗಳ್ನೂ ತೋರಿಸ್ತಾಯಿದ್ದೀನಿ. ಕೆಲವೊಂದೊಂದು ಗಿಡಗಳು ಹಚ್ಚಿದಾವೆ, ಕೆಲವು ಗಿಡಗಳು ಭಾಳ ಗಿಡಗಳು ಈ ಥರ ಆಗಿದೆ ನೋಡಿ. ಎಲ್ಲ ಕಪ್ಪು, ಪ್ರತಿಯೊಂದು ಗಿಡದ ಬಡ್ಡೆನೂ ಎಲೆ ಈ ಥರ ಕಪ್ಪು ಕಪ್ಪು ಕಾಣ್ತಾಯಿದೆ ನೋಡಿ ಯಾವ ಥರ ಆಗಿದೆ ಅಂತ. ಹಾಗೆ ಎಲೆಗಳು ಅಷ್ಟು ಮಣ್ಣಾಗಿ ಬರ್ತಾ ಇದ್ದಾವೆ ನೋಡಿ. ನೀರಿಗೆ ಸಂಪಿದೆ, ಒಂದಲ್ಲ ಅಂದರೆ 2 ಬೋರ್ ಇದೆ, ಕೆರೆ ನೀರಿದೆ ನೋಡಿ ಯಾವ ಥರ ಅರಿಶಿನ ಮಣ್ಣಕ್ಕೆ ಆಗ್ತಾಯಿದೆ ಗಿಡಗಳೆಲ್ಲ. ಇಲ್ಲಿ ನೋಡಿ ಎರಡನೇ ಗಿಡ, ಒಂಬಳೆ ಬಿಚ್ಚೋದು ಕುಡಿ ಎರಡನೇ ಗಿಡನೇ ನೋಡಿ ಯಾವ ಥರ ಅರಿಶಿನ ಮಣ್ಣಕ್ಕಾಗಿದೆ ಎಲೆ. ಇದು ಯಾವುದರಿಂದ ಆಗ್ತಿದೆ ಇದು ನೋಡಿ. ಇದು ಒಂಬಳೆ, ಇದು ಚಿಗುರು ಬರೋದು, ಆದರೆ ಎಷ್ಟು ಅರಿಶಿನ ಮಣ್ಣಕ್ಕಾಗಿದೆ ನೋಡಿ.
ಹೊಲನೂ ಅಷ್ಟು ಬೇರು ಬಿಸಿಲು ಟೈಮು ಅಂತ ನಾವು ಇದು ಮಾಡಲ್ಲ. ಮಣ್ಣು ಏರ್ಸಿದ್ವಿ, ಅದನ್ನು ಸ್ವಲ್ಪ ಇದು ಮಾಡಿಸಿದ್ದೀವಿ, ಅಳ್ಸಿದ್ದೀವಿ ಅಷ್ಟೇ. ಬಹಳನೇ ರೋಗ ಕಾಣ್ತೈತೆ. ತುಂಬಾ ಭಯ ಅನಿಸುತ್ತೆ, ಇಷ್ಟು ವರ್ಷ ಸಾಕಿದ ಗಿಡ ಎಲ್ಲಿ ಕಳ್ಕೊತೀವೋ ಅಂತ. ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡ್ತಾಯಿದ್ದೀವಿ ನೋಡಿ. ಮಳೆಗಾಲದಾಗೆ ಒಂಥರ ಕಾಟ ಆದರೆ, ರೋಗ ರುಜಿನದಾದರೆ, ಬೇಸಿಗೆ ಕಾಲದಾಗ ಒಂಥರ ರೈತ್ರ ಕಾಟ ನೋಡಿ. ಜೀವನನೇ ಕಷ್ಟ ರೈತರ ಜೀವನ ಆಗ್ಬಿಟ್ಟಿದೆ ನೋಡಿ, ಯಾವ ಥರ ಆಗಿದೆ ಗಿಡಗಳು ಅಂತ. ಇದಕ್ಕೇನಿಲ್ಲ ಅಂದ್ರೆ ಔಷಧಿಗಂತ ಒಂದು 15,000 ರೂಪಾಯಿ ರೊಕ್ಕ ಖರ್ಚು ಮಾಡಿದ್ದೀವಿ 3 ಎಕರೆ ಗಿಡಕ್ಕೆ. ಇನ್ನು ಔಷಧಿ ತರೋಕ್ಕೆ ಒಂದೊಂದು ಟೈಮು, ಇನ್ನು ಕೂಲಿಯರ್ದು ಕೆಲ್ಸಗಾರದು ಒಂದೊಂದು ಟೈಮು ಮಧ್ಯಾಹ್ನ ಬೆಳಗ್ಗೆಯಿಂದ ಮಧ್ಯಾಹ್ನಕ್ಕೆ ಬರೋಕ್ಕೆ 500-600 ರೂಪಾಯಿ ರೊಕ್ಕ. ಮತ್ತು ಅವರಿಗೆ ಬೆಳಗ್ಗೆ ತಿಂಡಿ, ಸಿಗ್ರೇಟು, ತಂಬಾಕು, ಅವರು ಏನಿದೆ ಮತ್ತು ಕುಡಿಯೋಕ್ಕೆ ಸರಾಯಿ ಎಲ್ಲ ಕೊಟ್ಟು ಕರ್ಕೊಂಬರ್ಬೇಕು. ಆಗ ಕೊಟ್ಟರೂ ಬರೋದು ಕಷ್ಟ. ಇಷ್ಟೆಲ್ಲ ರೈತ್ರದ್ದು ಕಷ್ಟ ನೋಡಿ. ನೋಡಿ ಯಾವ ಥರ ರೋಗದಿಂದ ಗಿಡಗಳು ಬಾಳ್ತಾ ಇದ್ದಾವೆ. ಆಮೇಲೆ ಒಂಬಳೆ ಹೊಡೆದಿದೆ, ಆದರೆ ಕಾಯಿ ಕಟ್ತಾ ಇಲ್ಲ, ಎಲ್ಲ ಈ ಅರಳು ಉದುರ್ತಾ ಇದೆ. ನೋಡೋಕೆ ನೋಡ್ರಿ ಚೆನ್ನಾಗಿ ಒಂಬಳೆ ಹೊಡೆದಿದೆ. ಇವೇ ಒಂದು 4 ಗಿಡಗಳು ಒಂಬಳೆ ಹೊಡೆದಿರೋವು ನಮ್ಮ ಹೊಲದಾಗೆ ಬದಿನರೆಗೂ. ನೋಡಿ ಈ ಥರ ಇದೆ ಅಡಿಕೆ ತೋಟದ ಪರಿಸ್ಥಿತಿ. ಬೇಸಿಗೆ ಬಿಡಪ್ಪ, ನೀರು ಕೊಡಲ್ಲ ಅನ್ನೋಂಗಿಲ್ಲ, ನೀರು ಕೊಡ್ತಿದ್ದೀವಿ. ಒಂದು ಸೈಡ್ ಒಂದೊಂದು ಇದು ಮಾಡ್ಕೊಂಡು ಒಂದು ಸೈಡ್ ಹಾಕ್ತಲೇ ಇನ್ನೊಂದು ಸೈಡು ಅಂತ ಮಟ್ಟಿಗೆ ಕೊಡ್ತಾಯಿದ್ದೀವಿ. ಆದರೂ ಈ ಥರ ಅಡಿಕೆ ಗಿಡದ್ದು ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಇಲ್ಲೊಂದು ಗಿಡ ಇದೆ, ತೋರಿಸ್ತೀನಿ ರೀ ಹೇಗಾಗಿಬಿಟ್ಟಿದೆ ಅಂತ ನೋಡಿ ನೀವೇ ಕಣ್ಣಾರ ನೋಡಿ. ಈ ಥರ ಆಗಿದೆ. ರೈತರು ಅಡಿಕೆ ಹತ್ರ ಬೇಕಾದಂಗೆ ಬೆಳ್ಕೊಂತಾರೆ, ಒಳ್ಳೆ ಶ್ರೀಮಂತರು ಅಂತಾರೆ, ಆದರೆ ಅವ್ರ ಕಷ್ಟ ಯಾರಿಗೂ ಬೇಡ ನೋಡಿ ಯಾವ ಥರ.